ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಬರುವ ಜುಲೈ 29ರಿಂದ ಸ್ಮೃತಿ ಇರಾನಿ ಮತ್ತೆ ಮನೆ ಮನೆಗೆ ದಾಂಗುಡಿ ಇಡ್ತಾ ಇದ್ದಾರೆ. ತುಳಸಿಯ ಪಾತ್ರದಲ್ಲಿ ಬರ್ತಾ ಇದ್ದಾರೆ. ಮತ್ತೆ ಅವರ ಧಾರಾವಾಹಿ ರೀಟೆಲಿಕಾಸ್ಟ್ ಆಗ್ತಾ ಇದೆ, ಹೊಸ ಆವೃತ್ತಿ ಪ್ರಾರಂಭ ಆಗ್ತಾ ಇದೆ. KyunkiSaasBhiKabhiBahuThi, ಏಕೆಂದರೆ ಅತ್ತೆ ಕೂಡ ಒಂದು ಕಾಲದಲ್ಲಿ ಸೊಸೆಯಾಗಿದ್ದರು ಅನ್ನುವಂಥ ಟೈಟ್ಲ್ ಇದು, ಶೀರ್ಷಿಕೆ. ಅದ್ಭುತವಾದಂಥ ಅಮೋಘವಾದಂಥ ಅಭಿನಯ ಆ ಕಾಲದಲ್ಲಿ 2000ನೇ ಇಸ್ವಿ ಆಸ್ಪಾಸು. ಆವಾಗ ರಾತ್ರಿ 10:30ಗೆ ಎರಡು ಧಾರಾವಾಹಿ ಬರ್ತಾಯಿದ್ವು, 10ರಿಂದ 10:30 ಅನ್ಕೋತೀನಿ ನಾನು. ಒಂದು ಸ್ಮೃತಿ ಇರಾನಿಯವರ KyunkiSaasBhiKabhiBahuThi, ಇನ್ನೊಂದು ಕಹಾನಿ ಘರ್ ಘರ್ ಕಿ, ಶ್ವೇತಾ ತಿವಾರಿಯ ಕಹಾನಿ ಘರ್ ಘರ್ ಕಿ. ಎರಡು ಎಷ್ಟು ಜನಪ್ರಿಯ ಆಗಿದ್ವು ಅಂತಂದರೆ, ಈ ಎರಡು ಧಾರಾವಾಹಿ ನೋಡದೆ ಹೋದರೆ ನಮ್ಮ ಬದುಕು ಮುಂದೆ ಸಾಗೋದೇ ಇಲ್ಲ ಅನ್ನುವಂಥ ಮನಸ್ಥಿತಿಗೆ ಎಲ್ಲರೂ ಬಂದ್ಬಿಡ್ತಿದ್ರು. ಆ ಮಟ್ಟಿಗೆ ಜನಪ್ರಿಯಗೊಂಡಂಥ ಧಾರಾವಾಹಿಗಳು. ನೋಡಿ, ಯಾವುದೇ ಧಾರಾವಾಹಿ ಯಶಸ್ವಿ ಆಗೋದು ಯಾವಾಗ ಅಂದರೆ ನಮ್ಮ ಬದುಕನ್ನು ಅದು ಪ್ರತಿಫಲಿಸಬೇಕು. ಈ ಎರಡೂ ಧಾರಾವಾಹಿಗಳ ಮೂಲ ದ್ರವ್ಯ ಏನಪ್ಪ ಅಂತಂದರೆ ಈ ಅವಿಭಕ್ತ ಕುಟುಂಬ ಜೀವನದಲ್ಲಿ ನಡೆಯುವಂಥ ಸಂಘರ್ಷಗಳು, ಅಲ್ಲಿಯ ಆಸೆ, ಅಲ್ಲಿಯ ನಿರಾಸೆ, ಅಲ್ಲಿಯ ದುಃಖ, ಅಲ್ಲಿಯ ಕನಸುಗಳು, ಅಲ್ಲಿಯ ಸಂಬಂಧಗಳು. ಆ ಬಂಧ ಇದೆಯಲ್ಲ, ಆ ಬಂಧ ನಮ್ಮನ್ನು ಹಿಡಿದಿಡ್ತಾ ಇತ್ತು. ಮುಂದೆ ಯಾಕೆ ರಾಜಕಾರಣಕ್ಕೆ ಹೋದರು, KyunkiSaasBhiKabhiBahuThi ಧಾರಾವಾಹಿ ಮುಂದೆ ಏನಾಯಿತು ಅಂತ ನಮಗೂ ಗೊತ್ತಾಗಲಿಲ್ಲ. ನಾವು ಆ ಧಾರಾವಾಹಿ ನೋಡುವಂಥ ಕಾಲಘಟ್ಟದಿಂದ ಮುಂದೆ ಪಾಸ್ ಆಗಿಬಿಟ್ವಿ. ನಮಗೆ TV serial ನೋಡೋದು ಅಂತಂದರೆ ಸಮಯ ವ್ಯರ್ಥ ಅನಿಸುವಂಥ ಮನಸ್ಥಿತಿಗೆ ನಾವು ಬಂದ್ವಿ. ಅದಕ್ಕೆ ಪ್ರೌಢಿಮೆ ಅಂತಿರೋ ಅಥವಾ ತಲೆ ಕೆಟ್ಟವರು ಅಂತಿರೋ ನನಗೆ ಗೊತ್ತಿಲ್ಲ. ಆದರೆ ಅವತ್ತಿನ ಧಾರಾವಾಹಿಯನ್ನು ಇವತ್ತಿಗೂ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಭಿತ್ತಿಯಲ್ಲಿ ಅಚ್ಚೊತ್ತಿದಂಥ ಧಾರಾವಾಹಿಗಳಲ್ಲಿ ಅಗ್ರ ಶ್ರೇಣಿಯಲ್ಲಿ ನಿಲ್ಲುವಂಥದ್ದು. ಅದಕ್ಕಿಂತ ಮುಂಚೆ ದೂರದರ್ಶನದಲ್ಲಿ ಬರ್ತಾ ಇತ್ತು, ಇಂತಜಾರ್ ಅಂತ ಬರೋದು, ಹಮ್ಲೋಗ್ ಅಂತ ಬರೋದು. ಎಲ್ಲ ಧಾರಾವಾಹಿಗಳನ್ನ ನಾವು ಬಿಡ್ಲಿಕ್ಕೆ ಸಾಧ್ಯವೇ ಇರಲ್ಲ, ಅಷ್ಟು ನಮಗೆ ಅದ್ರ ಜೊತೆ ಬಂಧ. ಈಗ ಯಾಕೆ ಇಷ್ಟೆಲ್ಲ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಅತ್ಯಂತ ಯಶಸ್ವಿಯಾಗಿದ್ದಂಥ ರಾಜಕಾರಣಿ ಸ್ಮೃತಿ ಇರಾನಿ. ಸೋತಿಲ್ಲ ಅಂತ ಅರ್ಥ, ಸೋತಿದ್ದಾರೆ. ಆದರೆ ರಾಜಕೀಯಕ್ಕೆ ಕಾಲಿಟ್ಟ ದಿವಸದಿಂದ ಇವರ ಕೆಚ್ಚದೆ, ಇವರ ಅಪ್ರತಿಮವಾದಂಥ ಹೋರಾಟದ ಶೈಲಿ ಮತ್ತು ವಾಗ್ಝರಿ ರಾಜಕಾರಣದಲ್ಲಿ ಈಕೆಗೊಂದು ಸ್ಥಾನ ಮಾನ ಎಲ್ಲವನ್ನು ಕಲ್ಪಿಸಿಕೊಟ್ಟರು. ಹಾಗಿರುವಾಗ ಇದ್ದಕ್ಕಿದ್ದ ಹಾಗೆ ಧಾರಾವಾಹಿಗೆ ಹೋಗ್ತಾ ಇದ್ದಾರೆ ಅಂತಂದರೆ ರಾಜಕೀಯದಲ್ಲಿ ಇವರಿಗೆ ಈಗ ಸ್ಥಾನಮಾನ ಇಲ್ಲವಾ? ಆ ವಾಕ್ಯೂಮ್ ಏನಿದೆ, ಆ ವಾಕ್ಯೂಮನ್ನು ಇವರು ತುಂಬಿಸಲಿಕ್ಕೆ ಆಗಲಾರದಂಥ ಸ್ಥಿತಿ ಏನಾದರೂ ಇದೆಯಾ? ಅದು ಚರ್ಚೆ ಮಾಡಬೇಕಾದಂಥ ವಿಚಾರ. ಈಕೆ ರಾಜಕೀಯ ಜೀವನವನ್ನು ನೋಡ್ತಾ ಬನ್ನಿ. ಭಾರತೀಯ ಜನತಾ ಪಾರ್ಟಿಗೆ ಜಾಯ್ನ್ ಆಗ್ತಾರೆ. ಈಕೆಯನ್ನು ಗುಜರಾತ್ನ ರಾಜ್ಯಸಭಾ ಸದಸ್ಯನಾಗಿ ತಗೋತಾರೆ. 2014ರ ಚುನಾವಣೆಯಲ್ಲಿ ಈಕೆ RahulGandhi ವಿರುದ್ಧವಾಗಿ ಸೆಣಸ್ತಾರೆ. ಅಮೇಠಿ ಲೋಕಸಭಾ ಕ್ಷೇತ್ರದಿಂದ ಸೋಲ್ತಾರೆ. ಸೋತ ಆದಮೇಲೆ ತಮ್ಮ ಹೋರಾಟವನ್ನು ಬಿಡೋದಿಲ್ಲ. ಅಮೇಠಿಯ ಜನರ ಜೊತೆ ನಿರಂತರವಾದಂಥ ಸಂಪರ್ಕದಲ್ಲಿರ್ತಾರೆ. ಅಲ್ಲಿಯೇ ಮನೆಯನ್ನು ಮಾಡ್ಕೋತಾರೆ, ಬಾಡಿಗೆ ಮನೆ ಮಾಡ್ತಾರೆ. 2019ರಲ್ಲಿ ಮತ್ತೆ ಅದೇ ಅಮೇಠಿ ಕ್ಷೇತ್ರದಿಂದ ಅದೇ RahulGandhi ವಿರುದ್ಧ ಚುನಾವಣೆಗೆ ನಿಲ್ತಾರೆ. ಈ ಯಾವಾಗ ಸೋಲ್ತಾರಲ್ಲ, ಸೋತಾಗ ಭಾರತೀಯ ಜನತಾ ಪಾರ್ಟಿ NarendraModi ಈಕೆಯನ್ನು ಬಿಟ್ಟುಕೊಡೋದಿಲ್ಲ. ಈಕೆಯನ್ನು ಮತ್ತೆ ರಾಜ್ಯಸಭಾ ಸದಸ್ಯೆಯನ್ನಾಗಿ ಮಾಡ್ತಾರೆ. ಈಕೆಗೆ ಟೆಕ್ಸ್ಟೈಲ್ ಮಿನಿಸ್ಟ್ರಿಯನ್ನು ಕೊಡ್ತಾರೆ. 2019ರ ಚುನಾವಣೆಯಲ್ಲಿ ಗೆಲ್ತಾರೆ. 50,000 ಮತಗಳ ಅಂತರದಲ್ಲಿ RahulGandhi ಸೋತು ಹೋಗ್ತಾರೆ. 2024ರ ಚುನಾವಣೆಯಲ್ಲಿ ಈಕೆ ಎದುರಿಗೆ ನಿಲ್ಲಲಿಕ್ಕೆ RahulGandhi ಸುತರಾಮ್ ಸಿದ್ಧರಾಗೋದಿಲ್ಲ. ಯಾವ ಕಾರಣಕ್ಕೂ ನಾನು ನಿಲ್ಲಲ್ಲ, ನಾನು ಬೇಕಾದ್ರೆ ಚುನಾವಣೆ ನಿಲ್ಲೋದನ್ನೇ ಬಿಟ್ಬಿಡ್ತೀನಿ, ಆದರೆ ಅಮೇಠಿಯಿಂದ ಸ್ಪರ್ಧಿಸೋದಿಲ್ಲ. ಏಕೆಂದರೆ ಈಕೆಯ ಹಠಮಾರಿತನ, ಈಕೆಯ ಕೆಚ್ಚು, ಈಕೆಯ ಸ್ಪರ್ಧಾ ಮನೋಭಾವ RahulGandhi ದಿಕ್ಕೆಡಿಸ್ಬಿಟ್ಟಿರ್ತದೆ. ಕೊನೆಗೆ ಕಾಂಗ್ರೆಸ್ಸು ಭಾಳ ಆಲೋಚನೆಯನ್ನು ಮಾಡ್ತದೆ. ಮೊದಲನೇದಾಗಿ SoniaGandhi ರಾಯ್ಬರೇಲಿಯಿಂದ ಸ್ಪರ್ಧಿಸೋದಿಲ್ಲ ಅಂತ ರಾಜಸ್ಥಾನದಿಂದ ರಾಜ್ಯಸಭಾ ಸದಸ್ಯರಾಗ್ತಾರೆ. RahulGandhi ಯಾವುದಾದ್ರೂ ಕಾನ್ಸ್ಟಿಟ್ಯೂಯೆನ್ಸಿ ಇನ್ನೊಂದು ಕಾನ್ಸ್ಟಿಟ್ಯೂಯೆನ್ಸಿಯಿಂದ ನಿಲ್ಲಬೇಕು ವಯನಾಡ್ ಬಿಟ್ಟು ಅಂತಂದರೆ ಅಮೇಠಿ ಬೇಡ ಅಂತ ಇದ್ದಾರೆ. ಅಮೇಠಿ ರಾಯ್ಬರೇಲಿಗಳು ಅವರ ಕುಟುಂಬದ ಆಸ್ತಿಗಳು ಅಂತ ಇವರು ಜಹಗೀರು ಅಂತ ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ. ಹೀಗಾಗಿ ಅಲ್ಲಿ ಸ್ಪರ್ಧಿಸಲೇಬೇಕು. ಕೊನೆಗೆ ರಾಯ್ಬರೇಲಿಯಿಂದ ಅವರು ನಿಲ್ತಾರೆ. ಇಲ್ಲಿ KishoreLalSharma ಅಂತ SoniaGandhi ಅವರ ಗುಮಾಸ್ತ ಚುನಾವಣೆ ನಿಲ್ತಾರೆ. ಕಾಂಗ್ರೆಸ್ಸು ಕೊನೆಯ ಕ್ಷಣದವರೆಗೂ ಅಳೆದು ತೂಗಿ ಈ KishoreLalSharma ನಿಲ್ಲಿಸ್ತಾರೆ. ಅದಕ್ಕೆ ಕಾರಣ ಏನಪ್ಪ ಅಂತಂದರೆ, KishoreLalSharma ಸೋತ್ರೆ RahulGandhi ಸೋತ ಹಾಗಲ್ಲ. KishoreLalSharma ನಿಂತಿದ್ದ ಸೋತ ಅಂತ. KishoreLalSharma ಗೆದ್ದರೆ ನಮ್ಮ ಒಬ್ಬ ಗುಮಾಸ್ತನ ಮೂಲಕ ನಿನ್ನನ್ನು ಸೋಲಿಸಿದ್ದೇವೆ ಸ್ಮೃತಿ ಇರಾನಿಗೆ. ನಾನಿಂತು ನಿನ್ನನ್ನು ಸೋಲಿಸ್ಬೇಕಾಗಿಲ್ಲ, ನಾನೊಬ್ಬ ಗುಮಾಸ್ತ ಸಾಕು, ನಮ್ಮೊಬ್ಬ PA ಸಾಕು ನಿನ್ನ ಸೋಲ್ಸೋಕ್ಕೆ ಅನ್ನುವಂಥ ಉಡಾಫೆ, ದುರಹಂಕಾರ, ದುರ್ವರ್ತನೆ, ಏನೇನು ಶಬ್ದವೆಲ್ಲ ಬಳಸ್ರಿ. ಆ ಉದ್ದೇಶದಿಂದ ಗಾಂಧಿ ಪರಿವಾರ KishoreLalSharma ನಿಲ್ಲಿಸುತ್ತೆ. ಅವ್ರಿಗೆ ಗೊತ್ತಿರತ್ತೆ KishoreLalSharma ಖಂಡಿತವಾಗಿ ಸೋಲ್ತಾನೆ ಅಂತ. ಆದರೆ ರಿಸಲ್ಟು, ಫಲಿತಾಂಶ ಉಲ್ಟಾಗ್ಬಿಡುತ್ತೆ. ಕಾರಣ ಸೋತಾಗ 100 ಕಾರಣ ಕೊಡ್ತಾರೆ. ಏನಪ್ಪ ಅಂತ, ಸ್ಮೃತಿ ಇರಾನಿ ಭಾರಿ ದುರಹಂಕಾರಿ, ಆಕೆ ಜನರ ಜೊತೆ ಬೆರೀತಾ ಇರಲಿಲ್ಲ, ಈ ರೀತಿಯಾಗಿ ಪುಂಖಾನುಪುಂಖವಾಗಿ ಸಾವಿರಾರು ವಿಷಯಗಳನ್ನು ಅದಾದ ಮೇಲೆ ಹೇಳ್ತಾ ಬಂದರು. ಅದು ಎಲ್ಲ ಯಾರು ಸೋತಾಗಲೂ ಈ ಮಾತುಗಳು ಬಂದೇ ಬರ್ತವೆ. ಅದ್ರ ಬಗ್ಗೆ ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. 2024ರ ಚುನಾವಣೆಯಲ್ಲಿಯೂ ಕೂಡ ಅದೇ ಅಮೇಠಿಯಿಂದ ಸ್ಪರ್ಧಿಸುವ ವ್ಯಕ್ತಿ ಯಾರು ಅಂತ ನೀವು ಕೇಳಿದರೆ ಅದು ಖಂಡಿತವಾಗಿ ಸ್ಮೃತಿ ಇರಾನಿಯೇ ಆಗಿರ್ತಾರೆ. ಅದ್ರ ಬಗ್ಗೆ ಅನುಮಾನವೇ ಬೇಕಾಗಿಲ್ಲ. ಇನ್ನು ಈ ವಿಷಯಕ್ಕೆ ಬರೋಣ. ಯಾವುದು? KyunkiSaasBhiKabhiBahuThi. KyunkiSaasBhiKabhiBahuThi 2000 ಇಸ್ವಿನಲ್ಲಿ ಈಕೆ ನಟಿಸಿದಾಗ ಆಕೆ ತೆಗೆದುಕೊಂಡ ಸಂಭಾವನೆ ಎಷ್ಟು ಅಂತ ಕೇಳಬೇಕು. 1800 ರೂಪಾಯಿಗಳು ಒಂದು ಎಪಿಸೋಡ್ಗೆ, ಒಂದು ಸಂಚಿಕೆಗೆ, ಒಂದು ಕಂತಿಗೆ ಆಕೆಗೆ ಬಾಲಾಜಿ ಟೆಲಿಫಿಲ್ಮ್ಸ್ ಏಕ್ತಾ ಕಪೂರ್ ಕೊಡ್ತಾಯಿದ್ದು 1800 ರೂಪಾಯಿ. ಈಕೆಗೆ ಮನೆ ಇರಲಿಲ್ಲ ಮುಂಬೈನಲ್ಲಿ.
ಆ ಸಂದರ್ಭದಲ್ಲಿ ಸ್ವತಃ ಏಕ್ತಾ ಕಪೂರ್ ಮನೆಯಲ್ಲಿ ಈಕೆ ವಾಸವಾಗಿದ್ದು, ಅವರ ಕುಟುಂಬದ ಸದಸ್ಯೆಯಾಗಿ. ಈಕೆ ಗಂಡನ ಹೆಸರು ಜುಬಿನ್ ಇರಾನಿ ಅಂಥೇಳಿ. ಜುಬಿನ್ ಇರಾನಿಗೆ ಮುಂಚೆ ಮದುವೆಯಾಗಿತ್ತು, ಡೈವೋರ್ಸ್ ಆಯಿತು. ಆತನಿಗೆ ಒಬ್ಬ ಮಗಳಿದ್ಲು, ಆಕೆ ರೆಸ್ಟೋರೆಂಟ್ ನಡೆಸ್ತಾ ಇದ್ದಾಳೆ. ಈಕೆಗೆ 2 ಮಕ್ಕಳು, ಒಬ್ಬ ಮಗ ಒಬ್ಬ ಮಗಳು. ಮಗಳು ಲಂಡನ್ ಓದ್ತಾ ಇದ್ದಾಳೆ, ವಿದೇಶದಲ್ಲಿ ಓದ್ತಾ ಇದ್ದಾಳೆ. ಆ ಮಗಳ ರೆಸ್ಟೋರೆಂಟ್ ವಿಷಯವಾಗಿ ಭಾಳ ದೊಡ್ಡ ಕಾಂಟ್ರವರ್ಸಿ ಆಗಿತ್ತು, ತಮಗೆಲ್ಲ ಗೊತ್ತಿದೆ ಅಂತ ಭಾವಿಸ್ತೀನಿ. ಜುಬಿನ್ ಇರಾನಿ ಮುಂಬೈನ ಹೊರವಲಯ ಪನ್ವೇಲ್ ಅಂತ ಅನ್ಕೋತೀನಿ ನಾನು, ಖೋಪೋಲಿನೋ ಪನ್ವೇಲ್ ಆಸ್ಪಾಸ್ನಲ್ಲಿ ಒಂದು ದೊಡ್ಡ ಫಾರ್ಮ್ ಹೌಸನ್ನು ಮಾಡ್ಕೊಂಡಿದ್ದಾರೆ. ಈಕೆ ದೆಲ್ಲಿಯಲ್ಲಿ ನಿವಾಸವನ್ನು ಮಾಡ್ಕೊಂಡಿದ್ದಾರೆ ಸ್ಮೃತಿ ಇರಾನಿ. ವಾರಕ್ಕೆ 2 ದಿವಸ ಶೂಟಿಂಗ್ ಅಂತೆ, 2 ದಿವಸ ಪಾಲ್ಗೊಂಡ್ರೆ ಸಾಕು, ಉಳಿದ 5 ದಿವಸ ನಾನು ರಾಜಕಾರಣ ಮಾಡ್ತೀನಿ ಅಂತ. ನಿನ್ನೆ ಅವ್ರದ್ದು NDTVನಲ್ಲಿ ಶಿವ ಅವರವರು ಒಂದು ಸಂದರ್ಶನ ಮಾಡಿದರು. ಆ ಸಂದರ್ಶನದಲ್ಲಿ ತುಂಬ ಚೆನ್ನಾಗಿ ಮಾತಾಡಿದರು ಅವರು. ನಿಮಗೆ ರಾಜಕೀಯದಲ್ಲಿ ಅವಕಾಶವೇ ಇಲ್ಲ ಅಂತ ಅನಿಸಲ್ವಾ, ಹೀಗೆ ನೀವು ಧಾರಾವಾಹಿ ಹೋಗೋದ್ರಿಂದ ರಾಜಕೀಯದಿಂದ ವಿಮುಖರಾದ ಹಾಗೆ ಅನಿಸಲ್ವಾ ಅಂತ. ನಾನು ರಾಜಕೀಯದಿಂದ ಹೊರಗೆ ಹೋಗುವ ಪ್ರಶ್ನೆಯೇ ಬರೋದಿಲ್ಲ, ರಾಜಕೀಯವೇ ನನ್ನ ತವರು. ವಾರಕ್ಕೆ 5 ದಿವಸ ಅದೇ ಕೆಲಸ ಮಾಡೋದು ನಾನು. ಮೋದಿಜಿಯವ್ರ ಕೈ ಕೆಳಗೆ ಕೆಲಸ ಮಾಡೋದೇ ಜೀವನದಲ್ಲಿ ದೊಡ್ಡ ಅದೃಷ್ಟ ನನಗೆ. ಅಂಥದ್ರಲ್ಲಿ ಅದು ಬಿಟ್ಟು ನಾನು ಬೇರೆ ಏನು ಮಾಡೋಕ್ಕಾಗಲ್ಲ. ತುಂಬ ಬೇಡಿಕೆಯನ್ನಿಟ್ಟರು ಏಕ್ತಾ ಕಪೂರ್ ಅವರು, ಮಾಡಲೇಬೇಕು ಅಂದರು. ಜುಲೈ 3ರಿಂದನೇ ಇದು ಟೆಲಿಕಾಸ್ಟ್ ಆಗಬೇಕಾಗಿತ್ತು. ನನ್ನ ತಗೋಬೇಕು ಅಂತ ಕಮರ್ಷಿಯಲ್ ದೃಷ್ಟಿಯಿಂದ, ವಾಣಿಜ್ಯ ದೃಷ್ಟಿಯಿಂದ ನನ್ನನ್ನು ಆಯ್ಕೆ ಮಾಡಿಕೊಳ್ಳಲಾಯಿತು. ನಾನು ಇಲ್ಲ ಅನ್ಲಾರ್ದೆ ಒಪ್ಕೊಂಡಿದ್ದೀನಿ ಅಂತ ಈಕೆ ಹೇಳ್ತಾರೆ. ಸ್ವಾಭಾವಿಕವಾಗಿ ನೋಡಿ ಏನಾಗುತ್ತೆ, ಇಂಥ ಒಬ್ಬ ಸ್ಮೃತಿ ಇರಾನಿ ಅಂತವರೊಬ್ಬರು ನಡೆಸಿದಾಗ ಅದಕ್ಕೆ TRPಗೋಸ್ಕರ ಪರದಾಡಬೇಕಾಗಿಲ್ಲ, ನೇರವಾಗಿ ಶೂಟ್ ಆಗುತ್ತೆ. ಮೊದಲೇ ಎಪಿಸೋಡೇ, ಮೊದಲನೇ ಸಂಚಿಕೆಯೇ ಹೈಯೆಸ್ಟ್ TRP ಏನಿದೆ ಅದನ್ನು ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ. ಏಕೆಂದರೆ ಇಷ್ಟು ವರ್ಷಗಳ ನಂತರ ಸ್ಮೃತಿ ಇರಾನಿ ಹೇಗೆ ನಟಿಸ್ತಾ ಇದ್ದಾರೆ, ಈಗೂ ಅದೇ ಮನೋಜ್ಞತೆ ಇದೆ ಅವರಲ್ಲಿ ಅನ್ನೋದನ್ನು ಎಲ್ಲರೂ ಗಮನಿಸ್ತಾ ಇರ್ತಾರೆ. ಅದೊಂದು ಕುತೂಹಲ ಕೂಡ. ನಾನು ಕೂಡ ಅವತ್ತು ಮೊದಲೇ ದಿವಸ ನೋಡಿದರೂ ನೋಡುವ ಸಾಧ್ಯತೆ ಇರ್ತದೆ. ಪುರುಸೊತ್ತಾಗಿರೋ ಸಾಧ್ಯತೆ ತುಂಬ ಕಡಿಮೆ ನನಗೆ. ದಿನಕ್ಕೆ 18 ತಾಸು 4 ಸಂಚಿಕೆಗಳನ್ನು ರೂಪಿಸಲಿಕ್ಕೆ ನಾನು ಖರ್ಚು ಮಾಡಬೇಕು. ಅಷ್ಟು ಟೈಮನ್ನು ನನ್ನ ಅಧ್ಯಯನಕ್ಕೆ, ನನ್ನ ಚಿತ್ರೀಕರಣಕ್ಕೆ ಇಡಬೇಕು. ಉಳಿದ 6 ತಾಸಿನಲ್ಲಿ ನಿದ್ದೆ ಮಾಡ್ಕೋಬೇಕು, ಉಳಿದ ಸಾಮಾಜಿಕ ಜೀವನ ಮಾಡಬೇಕು. ಅದ್ರ ಮಧ್ಯೆ ಸಾಧ್ಯ ಆದರೆ ನೋಡಬೇಕು ಅನ್ನುವಂಥ ವಿಚಾರ ಇದೆ. ಅಂದರೆ ನಮ್ಮಂಥವ್ರಿಗೆ ಅಷ್ಟು ಕುತೂಹಲ ಇದೆ ಅಂದಮೇಲೆ ಉಳಿದ ಜನ ಖಂಡಿತವಾಗಿ ಇದನ್ನು ನೋಡೇ ನೋಡ್ತಾರೆ ಅಂತ. ಇದು ಕೂಡ ಈಗ ರಾತ್ರಿ 10:30 ಸ್ಲಾಟ್ನಲ್ಲಿ ಸ್ಟಾರ್ ಪ್ಲಸ್ನಲ್ಲಿ ಬರ್ತಾ ಇರುವಂಥ ಧಾರಾವಾಹಿ. ಭಾಳ ದೊಡ್ಡ ಮಟ್ಟದ ಯಶಸ್ಸು ಹಾಗೇನೂ ಆಗದೆ ಹೋದರೂ ಸುದ್ದಿಯನ್ನು ಮಾಡಬಲ್ಲ ಧಾರಾವಾಹಿ ಆಗತ್ತೆ ಅಂತ. ಇಲ್ಲಿ ಮಜಾ ಏನಂದ್ರೆ, ಈ ಬಾರಿ, ಕಳೆದ ಬಾರಿ ತುಳಸಿ ಸೊಸೆಯಾಗಿ KyunkiSaasBhiKabhiBahuThiನಲ್ಲಿದ್ದರು, ಈ ಬಾರಿ ಅತ್ತೆಯಾಗಿ ಅವರು ಪಾತ್ರ ನಿರ್ವಹಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಕಥೆಯ ಮುಂದಿನ ಭಾಗ ಇರ್ತದೆ. ಧಾರಾವಾಹಿಗಳು ಹೆಂಗಿರ್ತಾವೆ ನಿಮ್ಗೆ ಗೊತ್ತು. ಕುಣ್ತಾ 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 ಸ್ಲೋ ಮೋಷನಲ್ಲಿ ಹೋಗ್ತವೆ. ತೋರಿಸಿದ್ದನ್ನೇ ತೋರಿಸ್ತಾರೆ, ಆಡಿದ್ದನ್ನೇ ಆಡ್ತಾರೆ. ಕಿವಿ ಗಡಚಿಕ್ಕೂ ಅಷ್ಟು ಸಂಭಾಷಣೆಗಳಿರ್ತವೆ. ಮಾತಾಡುವವ್ರ ಬಾಯಿಂದ ಜೊಲ್ಲು ಸುರಿಯುವಷ್ಟು ಮಾತಾಡಬೇಕು. 100 ಸಲ ಕ್ಲೋಸಪ್ಗಳನ್ನು ತೋರಿಸ್ತಾರೆ. ಧಾರಾವಾಹಿಯ ಕಲ್ಚರ್ನಿಂದ ನಾವು ಭಾಳ ಮುಂದೆ ಬಂದ್ಬಿಟ್ಟಿದ್ದೀವಿ ಈಗ.
ಈಗ 30 ಸೆಕೆಂಡು, 60 ಸೆಕೆಂಡ್, 90 ಸೆಕೆಂಡ್ ರೀಲ್ಗೆ ಬಂದು ನಿಂತಂಥ ವೇಗದ ಜೀವನದ ಮಧ್ಯೆ ಈ ಧಾರಾವಾಹಿ ಏನಾಗತ್ತೆ ಅನ್ನೋದು ಭಾಳ ದೊಡ್ಡ ಪ್ರಶ್ನೆ. ಅದಿರಲಿ, ರಾಜಕೀಯದ ಬಗ್ಗೆ ಮಾತಾಡೋಣ. ಇವ್ರ ಬಗ್ಗೆ ಭಾಳಷ್ಟು ಚರ್ಚೆಗಳಾದವು ಸೋತ ಮೇಲೆ. ಏನಂತ, ಈಕೆಯನ್ನು ರಾಜ್ಯಸಭಾ ಸದಸ್ಯನ್ನಾಗಿ ಮಾಡ್ತಾರೆ ಸ್ಮೃತಿ ಇರಾನಿ ಅವ್ರನ್ನ ಅಂತ ನಿರೀಕ್ಷೆ ಮಾಡಲಾಗಿತ್ತು, ಮಾಡಲಿಲ್ಲ. ಅದಾದಮೇಲೆ ಈಕೆಗೆ ಸ್ಥಾನಮಾನ ಕಲ್ಪಿಸಿಕೊಡ್ತಾರೆ, ಈಕೆಯನ್ನು ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡುವಂಥ ಆಲೋಚನೆ ಇದೆ NarendraModi ಅವರಿಗೆ, ಆದ್ದರಿಂದ ಈಕೆಯನ್ನು ಹಾಗೆ ಸುಮ್ಮನೆ ಕೂಡಿಸಿದ್ದಾರೆ ಅಂತ ಹೇಳಲಾಯಿತು. ನಿಮ್ಗೆ ಗೊತ್ತಿರಲಿ, NarendraModi ಅವರ ಅಪಾಯಿಂಟ್ಮೆಂಟ್ ಇಲ್ಲದೆ ನೇರವಾಗಿ ಅವ್ರ ಬೈಲೆ ಹೋಗುವಂಥ ಕೆಲವೇ ಕೆಲವು ಜನರಲ್ಲಿ NarendraModi ಅವರು ಮುಂಚೆ ಇವನ್ ಒಬ್ಬ ಸಂಸತ್ ಸದಸ್ಯ NarendraModi ಅವರನ್ನ ಹೋಗಿ ನೋಡಬೇಕು ಅಂದರೂ ಕೂಡ ಮುಂಚೆ ತಿಳಿಸಿ ಯಾವ ಸಮಯ ಏನು ಏನು ವಿಷಯ ಅಂತ ತಿಳಿಸೇ ಹೋಗಬೇಕು. ನೇರವಾಗಿ ಹಂಗೆ ನುಗ್ಗಂಗಿಲ್ಲ ಮೋದಿಯವ್ರ ಹತ್ರ. ಮೋದಿಯವರು ಒಂದೊಂದು ಕ್ಷಣ ಕೂಡ ಭಾಳ ಅಮೂಲ್ಯವಾಗಿರ್ತದೆ. ಅಷ್ಟು ಕಾರ್ಯಕ್ರಮಗಳು ಇರ್ತಾವೆ ಅವರಿಗೆ. ಇಲ್ಲದೆ ಹೋದರೆ ಅವರ ಇಡೀ ದಿನದ ವೇಳಾಪಟ್ಟಿ ಎಲ್ಲ ಗೊಂದಲಮಯ ಆಗಿಬಿಡ್ತದೆ. ಆದರೆ ನೇರವಾಗಿ ಹೋಗುವಂಥ ಕೆಲವು ಜನರಿದ್ದಾರೆ, ಅವರು ಯಾವುದೇ ಅಪಾಯಿಂಟ್ಮೆಂಟ್ ಇಲ್ಲದೆ ನೇರವಾಗಿ ಒಳಗೆ ನುಗ್ಗುವಂಥ, ಅದರಲ್ಲಿ ಇವರು ಕೂಡ ಒಂದು. ಆಮೇಲೆ ಸೆಲೆಬ್ರಿಟಿ ಕ್ಯಾಂಪೇನರ್ ಅಂತಾರೆ. ಅಂದರೆ ಈ ದೇಶದಲ್ಲಿ ಯಾವುದೇ ಭಾಗದಲ್ಲಿ ಚುನಾವಣೆ ಆಗಲಿ ಇವರು ಬೇಕೇ ಬೇಕು ಅಂತ ಬಯಸುವಂಥ ಕ್ಯಾರೆಕ್ಟರ್ಗಳು. ಈಗ ಬಿಹಾರದಲ್ಲಿ ಚುನಾವಣೆ ಆಗತ್ತೆ, ಪಶ್ಚಿಮ ಬಂಗಾಳದಲ್ಲಿ ಆಗತ್ತೆ, ಕರ್ನಾಟಕದ ಮುಂದೆ ತಮಿಳುನಾಡಿನಲ್ಲಿ ಆಗತ್ತೆ, ಬೇರೆ ಬೇರೆ ಭಾಗದಲ್ಲಿ ಚುನಾವಣೆ ಆಗ್ತವೆ. ಆ ಸಂದರ್ಭದಲ್ಲಿ ನಮಗೆ ಇವರು ಬೇಕು ಸೆಲೆಬ್ರಿಟಿ ಕ್ಯಾಂಪೇನರ್ ಆಗಿ ಅಂತ ಹೇಳೋದಾದರೆ ಮೊದಲನೇದಾಗಿ NarendraModi ಅವರ ಅಪಾಯಿಂಟ್ಮೆಂಟ್ಗಳು ಭಾಳ ಮುಖ್ಯವಾಗುತ್ತೆ, ಎಲ್ಲೆಲ್ಲಿ ಅವರು ಕ್ಯಾಂಪೇನ್ ಮಾಡ್ತಾರೆ. ಎರಡನೇದು ಅಮಿತ್ ಶಾ, ಮೂರನೇದು ಯೋಗಿ ಆದಿತ್ಯನಾಥ್, ನಾಲ್ಕನೇ ಸ್ಥಾನದಲ್ಲಿ ಸ್ಮೃತಿ ಇರಾನಿ ಅವ್ರನ್ನ ಎಲ್ಲ ಕಡೆ ಆಯ್ಕೆ ಮಾಡ್ತಾರೆ. ಯಾಕೆಂದರೆ ಮಹಿಳೆಯರಿಗೆ ನೇರವಾಗಿ ಸಂವೇದಿಸಬಲ್ಲಂಥ ಪಾತ್ರ ಆಕೆ, ಅದು ವ್ಯಕ್ತಿತ್ವ ಆಕೆ ಅದು. ಆಕೆ ಜನರನ್ನು ಆಕರ್ಷಿಸಬಲ್ಲಳು, ಜನರಿಗೆ ಸ್ಪಂದಿಸಬಲ್ಲಳು, ಜನರ ಮತಗಳನ್ನು ಪರಿವರ್ತಿಸಬಲ್ಲಳು, ಆಕರ್ಷಣೀಯವಾಗಿ ತನ್ನನ್ನು ತಾನು ತೋರ್ಪಡಿಸಿಕೊಳ್ಳಬಲ್ಲಳು, ಅದ್ಭುತವಾಗಿ ಮಾತನಾಡಬಲ್ಲಳು, ಜನರನ್ನು ಸೆಳೆಯಬಲ್ಲಳು. ಇಂಥದ್ದೊಂದು ಸೂಜಿಗಲ್ಲಿನ ವ್ಯಕ್ತಿತ್ವ ಆಗಿರೋದ್ರಿಂದ ಆಕೆಗೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ದೊಡ್ಡದಾದಂಥ ಬೆಲೆ ಇದೆ. ನಮ್ಮಲ್ಲಿ ರಾಜಕೀಯ ಗೊತ್ತಿರಲಾರ್ದವ್ರು ಏನಂತಾರೆ, ಆಕೆಯನ್ನು ಮೂಲೆ ಗುಂಪು ಮಾಡಿಬಿಟ್ಟಿದ್ದಾರೆ ನೋಡಿ, ಎಂಥ ವಾಗ್ಮಿ, ಸಂಸತ್ನಲ್ಲಿ ಯಾವ ರೀತಿ ಮಾತಾಡ್ತಾ ಇದ್ರು, ಅವರೆದುರಿಗೆ ಯಾರೂ ನಿಲ್ಲಕ್ಕೆ ಸಾಧ್ಯ ಇಲ್ಲ, ಅಂಥ ವಾಕ್ಚಾತುರ್ಯ ಅಂತ ಇರುವಂಥವ್ರನ್ನೆಲ್ಲ ಮೂಲೆ ಗುಂಪು ಮಾಡ್ತಾರೆ NarendraModi ಅಂತ NarendraModi ಮೇಲೆ ಗೂಬೆ ಕೂರಿಸುವಂಥ ಕಾರ್ಯಕ್ರಮ ಇದೆ. ಭಾರತೀಯ ಜನತಾ ಪಾರ್ಟಿ ಎಷ್ಟು ದೊಡ್ಡ ಪಕ್ಷ ಅಂತಂದರೆ ಈ ಥರದ ಬಹಳಷ್ಟು ಜನ ಅಲ್ಲಿದ್ದಾರೆ. ರವಿಶಂಕರ್ ಪ್ರಸಾದ್ ಏನು ಕಡಿಮೆ ಇದ್ದಾರನ್ರಿ? ಅವ್ರಿಗಿಂತ ಸುಪ್ರೀಂ ಕೋರ್ಟ್ ಲಾಯರು, ಅವ್ರಿಗಿಂತ ಒಳ್ಳೆಯ ವಾಗ್ಮಿ, ಅವ್ರಿಗಿಂತ ಅನುಭವಿ ಯಾರೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ರೂಢಿ ಏನು ಕಡಿಮೆ ಇದ್ದಾರೆ ಹೇಳಿ, ಆತನೂ ಅಷ್ಟೇ ಕೆಚ್ಚಿನಿಂದ ಹೋರಾಟ ಮಾಡಬಲ್ಲ ಅಂಥವ್ರು ಭಾಳಷ್ಟು ಜನ ಇದ್ದಾರೆ. ಎಲ್ಲರಿಗೂ ಆಯಾ ಸಂದರ್ಭದಲ್ಲಿ ಸ್ಥಾನಮಾನಗಳನ್ನು ಹುಡುಕಿ ಕಲ್ಪಿಸಿಕೊಡುವಂಥ ಕೆಲಸ ಮಾಡಬೇಕಾಗತ್ತೆ. ಅದಕ್ಕಾಗಿ ಕಾಯಬೇಕು. NarendraModi ಅವ್ರ ಬಗ್ಗೆ ಯಾವಾಗಲೂ ಒಂದು ಮಾತನ್ನ ಹೇಳ್ತೇನೆ, ಏನಂದರೆ ನಮ್ಮ ಬಿಂದು, ಆಲೋಚನೆಯ ಬಿಂದು ಎಲ್ಲಿ ಕೊನೆಗೊಳ್ಳುತ್ತದೋ ಅಲ್ಲಿ NarendraModi ಅವರ ಆಲೋಚನೆ ಶುರುವಾಗುತ್ತೆ. ಹಾಗೆ ಈ ಸ್ಮೃತಿ ಇರಾನಿ ಕೂಡ ಮತ್ತೆ ಮುಖ್ಯವಾಹಿನಿಗೆ ಬಂದೇ ಬರ್ತಾರೆ. ಯಾವ ಸ್ಥಾನಮಾನದಲ್ಲಿ ಬರ್ತಾರೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಅದಕ್ಕಾಗಿ ನಾವು ನೀವು ಕಾಯೋಣ. ಬರುವ ಜುಲೈ ಕೊನೆಯ ವಾರದಲ್ಲಿ ಬರುವಂಥ KyunkiSaasBhiKabhiBahuThi ಸುಮ್ಮನೆ ಹೇಗಿರುತ್ತೆ ಅಂತ ನೋಡೋಕ್ಕೆ ಕುತೂಹಲಕ್ಕಾಗಿ ಆದರೂ ಒಂದು ಸಂಚಿಕೆಯನ್ನು ನೋಡೋಣ. ನಮಸ್ಕಾರ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.